ಎಲ್ಲ ವಾರಿ ಮುಗಿಸಿ ಒಂದಿಟ್ ಕುಂದ್ರಬೇಕ ಬಾಗಲ ಗಾಳಿಗೆ ಅನ್ಕೊಂಡಿರ್ತಾನ ನೋಡ, ಈಕಿ ನಿಂತ ಬಿಟ್ಟಿರ್ತಾಳ ಬಾಗಲಿಗೆ ನಟಾರ್ಸ್ಕೊಂಡ. ಈಗ ರೇಣಿ ಪಾರಿ ಪಾತವ್ವ ಮೀನಾಕ್ಷಿ ಬರ್ತಾರ, ಒಂದಿಟ್ ಏನಾರ ಕಷ್ಟ ಸುಖ ಮಾತಾಡ್ಬೇಕ ಅನ್ನಂಗಿಲ್ಲ ನೋಡು. ಆ ಶಿವಪೂಜೆದಾಗ ಕರಡಿ ಬಿಟ್ಟಂಗ ನಿಂತ ಬಿಟ್ಟಿರ್ತಾಳ ಹಂಗ. ಎಲ್ಲಾರ ಹೋಗ್ಬಾರ್ದ ಯವ್ವ, ತನಗ್ ವಯಸ್ಸಾದರ ಇರ್ತಾರಲ್ಲ ಅವ್ರ ಕೂಟ ಹೋಗಿ ಆಡ ಮಾತಾಡಿ ಬರ್ಬಾರ್ದ ತಾಯಿ. ನನಗ ಅನಸ್ತತಿ ಬೇಕಂತ ಕುಂದಿರ್ತಾಳ ಈಕಿ, ಎಲ್ಲಿ ಕಿಚ್ಚಾಡ ಮಾತಾಡ್ತೇವೆ ಅಂತ ಹೇಳಿ. ಎಡಬಿಟ್ಟಿ ಕೆಲ್ಸ ಹೆಂಗ್ ಮಾಡ್ತಾಳ ಹೆಂಗಿಲ್ಲ ಯವ್ವ. ಹಾ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಮಾಡ್ತಾಳ. ಆತಿನ ಸಂಜೆ ಐದು ಗಂಟೆ ಮಟ ಕುಂದ್ರದು ಬರೇ ಮಂದಿದ್ ಕೆದ್ರದು. ಅದನ್ನ ತಿಕ್ಕಿ ತಿಕ್ಕಿ ಅರಿಬಿ ಒಗ್ಯೋದು ಗೊತ್ತಿಲ್ಲ ಮೈ ಮೇಲಿನು. ಹಾ, ಕಣ್ಣು ಕಣ್ಣು ಕುಂತಂಗಾಗ್ಯಾವ. ಏನ್ ಹೇಳ್ಬೇಕು ಏನ್ ತಾನ, ನಾ ಏನ್ ಹೇಳಿದ್ರು ತಲೆಯಾಗ ಹಾಕೊಳ್ಳೋದಿಲ್ಲಕ್ಕಿ, ತನ್ನ ಕಾಯ್ಕ ಬಿಡಕ್ಕೆಲ್ಲ. ಏನ್ ಮಾಡ್ಬೇಕು, ಚಲೋ ಸಸ್ಯಾರ್ ಪಡ್ಯಾಕ ಇರ್ಬೇಕ, ಅದಕ್ಕೂ ನಸೀಬ ಎಲ್ಲ ಪಡ್ಕೊಂಡ್ ಬರ್ಬೇಕ. ನಮ್ ಕಾಲ್ದಾಗ ಹಿಂಗ್ ಇದ್ದಿದ್ದಿಲ್ಲ, ಅತ್ತಿ ಮಾವ ಹಾಕಿದ ಗೇರಿ ದಾಡ್ತಿದ್ದಿದ್ದಿಲ್ಲ, ಹೆಂಗ್ ಹೇಳ್ತಾರ ಹಂಗ್ ಕೇಳ್ತಿದ್ವಿ. ನೋಡಿಕಿನ ನಾ ಬರತ್ಗೆ ನೋಡಿ ಅತ್ತ ಹೊಳ್ಳಿ ಏನ ಗುನು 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 ಅಂತಾಳ, ನನಗ ಬೈಯಾಕತ್ತಾಳಕಿ. ಯಾಕ ಮನಿ ಹಾಳ ಬಿಡಾಡ್ಯಾರ ಇನ್ನೂ ಬಂದಿಲ್ಲ, ಇಲ್ಲಂದ್ರ ಐದು ಮಂದಿ ಕೂಡಿ ಐದ್ ಕಿತ್ತೆರಾಗಿ ಐದು ಊರಿನ ಸುದ್ದಿ ಸಾಲಂಗಿಲ್ಲ ಮಾತಾಡಾಕ. ಲಕ್ಷ್ಮಕ್ಕ ಇದ್ ಬಂತ ನೋಡ ಯವ್ವ ಬಿಡಾಡಿ. ಆ ಮದಿವೆಯಾಗಿ ಒಂದ ತಿಂಗಳಿಗೆ ನಾಲ್ಕು ಒಲಿ ಮಾಡೈತ್ ಮನ್ಯಾಗ. ಯವ್ವ ಇದರ ಚುಚಂದ್ರಿ ಕಟ್ಟಿದ್ದಂಗ ನೋಡು. ಈದರ ಮುದುಗಳಿಗೆ ಒಂದ್ ಕೆಲಸ ಇಲ್ಲ ಮಾಡಾಕ, ಎಲ್ಲ ಸಸಿ ಮೇಲ್ ಬಿಟ್ಟು ಬಾಗ್ಲ ಹಿಡಿದು ಕುಂತ ಬಿಡ್ತತ್ ನೋಡು. ನಮ್ಮ ಮನ್ಯಾಗ ನೋಡಿದ್ರ ಕೂಡಿಸ್ರ ಮನಿ, ಒಬ್ಬಾಕಿ ಕೆಮ್ಮಿದ್ದು ಒಬ್ಬಾಕಿ ಮನ್ಯಾಗ ಕೇಳ್ತತಿ. ಅದಕ್ಕ ಒಂದಿಟ್ ಲಕ್ಷ್ಮಕ್ಕನ ಮನ್ಯಾಗ ಆಜು ಬಾಜು ದೂರದವ ಮನಿ ಅಂತ ಬಂದ್ ಕುಂದ್ರಬೇಕಂದ್ರ ಈ ಮುದುಕಿದೊಂದ್ ಕಾಟನ. ಬರರೇನವ ಆತ ಬರೇವ. ಏನ್ ಮಾರಿ ಬಿಡ ಲಕ್ಷ್ಮಕ್ಕ, ನಾವ ಕೈ ಬಿಟ್ಟು ಬರದ ಮಾಡಿದ್ರ ಅದೇನು ರಾತ್ರಿ ಹತ್ತು ಗಂಟೆ ಆದ್ರೂ ಮುಗಿಯಂಗಿಲ್ಲ. ನೆಟ್ಟಗ ಲಕ್ಷ ಕೊಟ್ಟು ಮಾಡಿದ್ರ ಅದ್ಯಾಕ್ ಮುಗಿಯಂಗಿಲ್ಲ? ಹದ್ನಾರ್ ಕಡೆ ಲಕ್ಷ ಇಟ್ಕೊಂಡು ಮಾಡಿದ್ರ ಯಾವ ಕೆಲಸ ನಿಟ್ಪುಟ ಮುಗಿಯಂಗಿಲ್ಲ. ಹೌದ್ ಬಿಡಿಯಮ್ಮ, ಲಕ್ಷ ಕೊಡ್ಲಾರ್ದನ ಎಲ್ಲ ಹೊತ್ ಹೊತ್ತಿಗೆ ಬಿಸಿ ಬಿಸಿದ್ ಹೊಟ್ಟಿಗೆ ಬೂತತಿ. ಮೈ ಮೇಲೆ ನರಿಬಿ ಒಗದು ತಂತಿ ಮೇಲೆ ಕುಂದಿರ್ತಾವ, ತಿಂದಿತ್ತಾಟ ತೊಳೆದು ಬುಟ್ಟಿ ಸೇರ್ತೇತಿ, ಮನಿವಾಗ ತೆಕ್ಕೇತಿ, ಮಕ್ಕಳಕ್ಕರ ಮೊಮ್ಮಕ್ಕಳಕ್ಕರ ಎಲ್ಲ ಲಕ್ಷ ಇಟ್ಟು ಮಾಡ್ದಾಗ ಆಗಿರ್ತಾವ ಬೇ ಅಮ್ಮ, ಹಂಗ ಯಾವ ಆಗುದಿಲ್ಲ. ಬರಬ್ಬರಿ ಹೇಳಿದಿ ನೋಡ್ಲೆ ರೇಣಿ, ನಿನ್ನಂತ ಸಸಿ ಸಿಗ್ಬೇಕಾಯ್ತು ನಮ್ಮ ಅತ್ತಿಗೆ, ಗುರ್ತಾಕಿತ್ತು ಬಣ್ಣ. ಯವ್ವ ಏನು ಬಿಂಜಾಲದಿ ಯವ್ವ, ಮಾತಿಗ್ ಮಾತು ಉತ್ತರ ಕೊಡ್ತಿದಿ ನೋಡು, ಹೊಳ್ಳಿ ಮಾತಾಡಕ ಬಂದಿರ್ಬಾರ್ದು. ಮತ್ತೇನ್ ಬೇ, ಎಷ್ಟು ಕೆಲಸ ಮಾಡಿದ್ರು ಬಿಡು ಹಂಗಾರ ನನ್ ಸಸಿ ಮಾಡ್ತಾವ ಅಂತ ನಿಮ್ಮ ಬಾಯಾಗ ಬರಂಗಿಲ್ಲ. ಅದೇನ್ರ ನಿಮ್ ಬಾಯಾಗ ಬಂದಿದ್ದ ಖರೆ ಆತ ಅವತ್ತ ಸಾಯ್ತೀರ ನೋಡ್ಬೆ ನೀವು. ಯವ್ವ ನಾ ಸಾಯಿಲ್ ಅಂತೇಳಿ ನನ್ ಸಸಿ ಮನಸ್ನ್ಯಾಗ ಅನ್ಕೊಂತಿದ್ಲು, ಒಮ್ಮೆ ಹಿಂಗ್ ಎದುರಿಗೆ ಮಸಡಿ ಮೇಲೆ ಅಂದಿಲ್ಲ, ಇದೇನ್ ಕೊಜ್ಜ ಐತೆ ಯವ್ವ, ಮಸಡಿ ಮೇಲೆ ಪಟ್ ಅಂತ ಅಂದ ಬಿಟ್ಲು. ಹೌದು, ನಿಮ್ಮ ಅತ್ತಿದು ಚಂದಗೆ ಹೊಟ್ಟಿ ನೆತ್ತಿ ನೋಡ್ತೀನ ಇಲ್ಲ? ಆ ನಮ್ಮ ಅತ್ತಿದು ಚಂದಗೆ ಹೊಟ್ಟಿ ನೆತ್ತಿ ಎಲ್ಲ ನೋಡ್ತೇನಂತ ಹೇಳಿ ತೊಂಬತ್ತೆಂಟು ಕಿಲೋ ಅದಾವೆ. ಎಲ್ಲರ ಊರ್ಗ್ ಹೊಂಟ್ವಿ ಅಂದ್ರ ಒಂದ್ ಪೂರ್ತಿ ಶೀಟ್ ಅಕ್ಕಿಗೆ ಬೇಕು ಬೇ.
ಅಯ್ಯ, ನಿನ್ನ ಕೈಯಾಗಿಂದ ಉಂಡ ಹಂಗ ಆಗಿರಕಿಲ್ಲಕಿ, ಜೋಡ್ ಎಲಬಿನಿಕ್ ಇರ್ಬೇಕ. ಅಂದ್ರ ನೀ ಹೇಳುದು ನೀ ಒಂಟಿ ಎಲಬಿನಿಕೇನು ಬೇ? ಯಾಕ ಮೇನ್ರಿ ನನಗೆ ಯಾಕಂತಿ ಒಂಟಿ ಎಲಬ ಅಂತ ಹೇಳಿ? ಯವ್ವ ರೇಣಿ, ಇವತ್ತು ನಮ್ಮ ಅತ್ತಿನ ಗದಂ ಕಲಿಸ್ತಾ ಬಿಡು. ಮತ್ತೇನ್ ಬೇ ಲಕ್ಷ್ಮಕ್ಕ ನನಕ್ಕಿಂತ ಅಷ್ಟು ಮಸ್ತ್ ಅಡಿಗೆ ಮಾಡ್ತಾಳ, ಒಂದಕ್ಕಿಂತ ಒಂದು ಠಾಪ್ ಅಕ್ಕಿವ. ಹಾ, ಅಂತ ಅಡಿಗೆ ಉಂಡ ಹಿಂಗ್ ನಾಯಿ ಬಡೆ ಕೋಲಿದ್ದಂಗದಿ, ಮತ್ತ ಒಂಟಿ ಎಲಬಿನಿಕೆ ಇರ್ಬೇಕ್ ನೀನ. ಹ್ಮ್, ಹಗಲ್ಕಾಯಿಗೆ ಬೇನ್ಕಾಯಿ ಸಾಕ್ಷಿ ಅಂತ. ಮತ್ತ ಗೆಳತಿನ ಹೊಗಳಲಾರ್ದ ನಾನು ಹೊಗಳ್ತಾಳ ಐಕಿ ಮೂಳಿ. ನಾನು ಇವತ್ತ ಕಟ್ಟಿ ಮ್ಯಾಗ ಕುಂದಿರ್ತೇನೆ, ಎಲ್ಲಿ ಹೋಗುದಿಲ್ಲ. ಏನ್ ಮಾತಾಡ್ತಾರ ಇವ್ರು ಉಷ್ಟ್ರು ಬಿಂಜಾಲರ್ ಅನ್ನೋದು ಕೇಳ್ತಾನಿ. ರೇಣಿ, ನಿಂತ ಮಾತಾಡ್ತೀಯಲ್ಲ ಹುಡುಗಿ, ಕುಂದ್ರ. ಈಕಿ ನಾವೇನ್ ಮಾತಾಡ್ತೇವೆ ಅಂತ ಹೇಳಿ ಕೇಳಿಸ್ಕೊಳಕ ಅತ್ತ ಹೋಗ್ ಕುಂತಾಳ. ಆಕೆ ಅತ್ತ ಕುಂತ್ರು ಆಕಿ ಕಿವಿ ಮಾತ್ರ ಇಲ್ಲೇ ಅದಾವು. ಯಾಕ ರೇಣಿ, ಪಾರಿ ಮೀನಾಕ್ಷವ್ವ ಪಾತವನ್ ಹೊರೆ ಮುಗ್ದಂಗ್ ಕಾಣುವಲ್ದ. ಬರ್ತಾರ ತಡಿ ತಾಯಿ, ಒಂದ್ ಕಾಲ್ ಇಲ್ಲೇ ಇಟ್ಟೋಗಿರ್ತಾರ ನಿನ್ ಮನ್ಯಾಗ. ಆಗ್ಲೇ ಹೆಂಗ್ ಹೊರೆ ಮಾಡ್ತಾರ ಹೆಂಗಿಲ್ಲ, ಆಗ್ಲೇ ಜಿಗದ ಬಿಡ್ತಾರ ಇಲ್ಲೇ. ಲಕ್ಷ್ಮಕ್ಕ, ಇದೇನಿವ ನಿಮ್ಮ ಅತ್ತಿ ಅತ್ತ ಹೋಗವಲ್ದಲ್ಲ ಇವತ್ತ? ಹ್ಞೂನ್ಲೇ ರೇಣಿ, ಏನಿಲ್ಲ ಇವ ಮುಂಜಾನೆ ಬಿಸಿ ರೊಟ್ಟಿ ಮಾಡಂದ್ಲ. ಬ್ಯಾಡ್ರಿ, ತಂಗಡ್ ರೊಟ್ಟಿ ಬಾಳದಾವು, ಒಗ್ಗಣ್ ರೊಟ್ಟಿ ಮಾಡ್ತೇನಿ ತಿನ್ನನ, ಅವು ಹೊಕ್ಕಾವು, ಮತ್ ರಾತ್ರಿಗೆ ಸುಡವು ಮಾಡ್ತೇನಂದಿರ್ವ. ಏನ್ ತಪ್ಪಾತ? ಅಷ್ಟಕ್ಕ ಮಕ ಉಬ್ಬಿಸ್ಕೊಂಡು ಎಲ್ಲೆಲ್ಲಿ ಬಾಗ್ಲ ಬಿಟ್ಟು ಕದಲ್ವಲ್ದಿ ಇವತ್ತ. ಯವ್ವ, ವಯಸ್ಸಾಗಿಂದಿ ಮುದ್ವ್ಯಾರ್ದೊಂದ್ ನಾಟಕ, ಹಲ್ಲಿಗೆ ಬರಂಗಿಲ್ಲ ರೊಟ್ಟಿ, ಸುಡೋದ್ ಮಾಡು ಸುಡೋದ್ ಮಾಡು ಅಂತ ಹೇಳಿ ಅದೊಂದ್ ಗತ್ ಕಲ್ತು ಬಿಡ್ತಾವ ಯವ್ವ. ತಂಗಡ್ ರೊಟ್ಟಿ ಈಕಿ ಹಲ್ಲಿಗೆ ಬರೋದಿಲ್ಲ ರೇಣಿ. ಆ ಕಾಕಾನ ಅಂಗಡ್ಯಾಗ ಎಣ್ಣೆ ಕರ್ದಿರ್ತಾರಲ್ಲ ವಟಾಣಿ, ನೋಡಿದ್ಯಾವ ಕಟುಮ್ ಕುಟುಂಬ ಅಂತ ಹೇಳಿ ಅವನ್ನಾದ್ರೂ ತಿಂತಾಳ. ಒಂದ್ ಆರ್ ರೂಪಾಯಿ ಕೊಡು ನೀ, ಒಬ್ಬಾಕೆ ತಿಂತಾಳ ನೋಡ. ಅಷ್ಟೇ ಯಾಕ್ಲೆ ರೇಣಿ, ಹೋಳಿ ಹುಣ್ಮ್ಯಾಗ ಕಾಮನ್ ಕಿಚ್ಚು ತಗೊಂಬಂದು ಒಣ ಕಡ್ಲಿ ಹುರಿದಿರ್ತೇವಿ, ಆ ಕಡ್ಲಿ ನಮ್ಗ ಹಲ್ಲಿಗೆ ಬರುದಿಲ್ಲ. ಅಂತಾವು ಒಂದ್ ಬಟ್ಲ ಕೊಡು ನೀನ, ಹಂಗ ಕಟುಮ್ ಕುಟುಮ್ ಕಟುಮ್ ಕುಟುಮ್ ತಿಂತಾಳ. ಇಷ್ಟು ಗಟ್ಟಿ ಹಲ್ಲು ಇಟ್ಕೊಂಡು ಯಾವಾಗರ ಒಂದ್ ದಿನ ತಂಗಡ್ ರೊಟ್ಟಿ ತಿನ್ನಾಕ ಅಳ್ತಾ ಹುಡುಕಿ. ಆ ಲಕ್ಷ್ಮಕ್ಕ ಅವ್ರದೇನ್ ಕೇಳಿ, ಸಸ್ಯಾರ ರೊಟ್ಟಿ ಮಾಡೋದ್ ಮರ್ತ್ಕಿರ್ತಾರಂತೇಳಿ ಅದನ್ನ ಗಟ್ಟಿ ಆತಾವ, ಹಲ್ಲಿಗೆ ಬರಂಗಿಲ್ಲ ಅಂತೇಳಿ. ಅದ ಸೈವ ಮತ್ತ ಇಂಥ ಕಡ್ಲಿ ವಟಾಣಿ ತಿನ್ನಾಕ ಬಾಯಾಗ ಹಲ್ಲು ಇರ್ತಾವು, ರೊಟ್ಟಿಗಿರೋದಿಲ್ಲ. ಕರೆನ ಇವಕ್ಕರ್ ಕಳ್ಳಗತ್ತ ಮುದ್ವ್ಯಾರ್ದು. ಲಕ್ಷ್ಮಿಂದು ಅಕ್ಕ ಮತ್ತ ಪಾರಂದು ಅಕ್ಕಾಗ ಬಹಳ ತರಾಸ್ಗ ಆಗೇತಿ, ಮತ್ತ ಡಾಕ್ಟರ್ಗ ಬಂದ ಇಂಜೆಕ್ಷನ್ ಮಾಡ್ಯಾರು. ಅಷ್ಟು ತ್ರಾಸ ಆಗೈತೆ ಪಾತಿ? ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ನಾ ಬರೋ ಮುಂದಾಗ್ರಿ ಅವ್ರ ಗಂಡಂದ ಬೈಯಾ ಕುಂತಿದ್ರು, ನೀ ಹಿಂಗ ಮಾಡಿ ಮಾಡಿ ನಮ್ದ ಮಂತ್ಯಾನ್ಗ ಹೆಸರ ಹಾಳ್ ಮಾಡಿ ಮತ್ತೆ ನೀ ಎಲ್ಲಿಂದ ನಂಗ್ ಜೋಡಾಗಿ ಅಂದ ಬಹಳ ಕೆಟ್ಟ ಕೆಟ್ಟ ಬೈಯಾ ಕುಂತಿದ್ರು ನೋಡ್ರಿ. ಮತ್ತ ಮತ್ ಹೌದ್ ಬಿಡ್ರಿ, ಪಾರಕಾರ್ದ ಪದ್ಧತಿನ ಅಲ್ಲ ಅಂತ ನಾನು. ಹಾ, ಸುಳ್ಳ ಈಗ ನೋಡಿ ದವಾಖಾನಿ ಸಾವಿರ ರೂಪಾಯಿ ಹಾಕು ಬದ್ಲಿ ಅದನ್ನ ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ರ ಕಮ್ಮಗ ಕೈಪಲ್ಲೆ ಬರ್ತಿತ್ತ. ಎದಕ್ ಬೇಕಾಗಿತ್ತ ಇವ ಮುದುಕ್ಯಾರ ಕಡೆ ಒದಿಸ್ಕೊಳ್ಳೋದು? ಹೌದು ಬಿಡ ನೀನ, ಏನ ಒಂದ್ ಎರಡ್ ಹಾಕೊಂಡಾಳ ಅನ್ನಂಗೈತೆ. ಎರಡ್ ಕಿಲೋ ಆಲೂಗಡ್ಡಿ ಹಾಕ್ಯಾಳ, ಮೂವತ್ತು ನಿಂಬೆ ಹಣ್ಣಲ್ಲಿ ಒಂದಲ್ಲ ಎರಡಲ್ಲ, ಮತ್ತದು ಫಲಾವರ್ ಗೋಬಿ. ಹಾ, ಪಾರಿನ ಉಳ್ಳಾಡ್ಸ್ ಹೊಡ್ದಾರ ಪೇಟ್ಯಾಗ. ಯವ್ವ, ಅದಕ್ಕರ ವಯಸ್ಸು ಹೊಂಟವು, ಬುದ್ಧಿ ಬರ್ಲಿಲ್ಲ ನೋಡಿ ಯವ್ವ ಅದಕ್ಕ. ಲಕ್ಷ್ಮಕರ, ಯಾಕ ಅಮ್ಮಾರು ಟಿವಿ ನೋಡಕತ್ತಿಲ್ಲನ್ರಿ ಇವತ್ತ? ಇಲ್ಲೇ ಕುಂತ್ ಬಿಟ್ರಲ್ಲ ಕಲ್ ಕುಂತಂಗ. ಯವ್ವ, ಆಕಿಗೂ ಹುಳ ಬಂದಾವ ಇವತ್ತ. ನಾವೇನ್ ಮಾತಾಡ್ತೇವ ಅಂತ ಕೇಳಾಕ ಕುಂತಾಳ. ಹೋಗ್ಲೆತ್ತಾಗ ಯಾರ ಅತ್ಯಾರ್ದು ಮಾತಾಡೋದ್ ಬೇಡ, ನಮ್ ನಮ್ ಮನಿದ ಮಾತಾಡ್ಕೊಳ್ಳೋ ಇವತ್ತ. ಲಕ್ಷ್ಮಕ್ಕ ನೋಡನ್ ತಡಿ, ನಿಮ್ಮ ಅತ್ತೆ ಎದ್ದು ಹೊಕ್ಕಾಳ ಏನ, ಒಂದ್ ಹಂಗ ಬಾಂಬ್ ಹೋಗಿತೇನಿ.
ಯಾ ಬಾಂಬಿಗೂ ಮಣಂಗಿಲ್ಲ ಲೇ ರೇಣಿ, ಅಂತದೈತದ. ಸುಮ್ನಿರು, ನೋಡ್ಯಾರ ನೋಡಿ ಈಗ. ಯಮ್ಮ ಬೇ ಬೇ ಯಮ್ಮ, ಯಾಕೆ ಒದರ್ತಿಲೆ? ಅಯ್ಯ ಯಾಕೂ ಇಲ್ಲ, ಇವತ್ತ ನಮ್ಮತ್ತಿ ನಿನ್ನ ಭಾಳ ನೆನ್ಸಾಕತ್ತಿದ್ಲು ಬೇ. ನೀನು ವಯಸ್ಸಿನಾಗ ಭಾರಿ ಚಂದ ಇದ್ದಂತ, ಇಡೇ ಊರಾಗ ನಿನ್ನಂಗ್ ಸ್ವಸ್ತ್ಯಾರ ಯಾರ ಮನೆಗೂ ಇದ್ದಿದ್ದಿಲ್ಲ ಅಂತ ನೋಡ್ಬೆ. ಹೌದನ ನಿಮ್ಮತ್ತೆ ಅಂದ್ಲ? ಹೂನ್ ಬೇ ಅಮ್ಮ, ನಮ್ಮತ್ತೆರ ಜಗ್ಗ ನೆನ್ಸಿದ್ಲು ನಿನ್ನ. ಏನಕ್ಕಿ ಕೂದ್ಲ, ಏನಕ್ಕಿ ಬಣ್ಣ, ಆಕಿ ಎತ್ತರನೆ ಹೆಂಗ ತೆಳ್ಳಗ, ಈಗರ ಏನ ಹೆಂಗ ಫಿಗರ್ ಇಟ್ಕೊಂಡಾಳಂದಿ ಆಕಿ. ಹೌದಾ? ಹೂನ್ ಬೇ, ಅಷ್ಟ ಅಲ್ಲ, ನೀ ಬಂದಾಗ ಇಡೀ ಎಲ್ಲಾರ ಮನ್ಯಾಗೂ ಮಾತಾಡಾರಂತ, ಏನ್ ಸಸಿ ಬಂದಾಳ ಏನ್ ಸಸಿ ಬಂದಾಳ, ನಿನ್ನ ಕಲರ್ ನೋಡಿ ಎಲ್ಲಾರು ಅಷ್ಟು ಹೊಗಳಾರಂತ ಬೇ ನಿನ್ನ. ಹೌದನ? ನಮ್ಮತ್ತಿ ಅನ್ಕೊಂತಿದ್ಲಂತ ಅವಾಗ, ಒಮ್ಮೆರ ಹೋಗಿ ನಿನ್ನ ನೋಡಬೇಕಂತ ಹೇಳಿ ಒಮ್ಮೆ ನಾದಾಗ ಬೆಟ್ಟ ಆದ್ಲಂತಲ್ ನಿನಗ. ನಾದಾಗ ಬೆಟ್ಟಾಗಿದ್ಲಂತನ? ಅಯ್ಯ ನನಗೇನ್ ಅಷ್ಟ್ ದ್ಯಾಸ ಇಲ್ಲ ಬಿಡುವ. ಎಲ್ ದ್ಯಾಸ ಇರ್ತತ್ ಬಿಡ್ಬೇ ಅಮ್ಮ, ಬಾ ದಿನ ಆತ ದ್ಯಾಸ ಉಳಿಬೇಕಲ್ಲ, ಇದ್ರೆ ಇರ್ಬೋದು ಬಿಡು. ಖರೆ ಅನ್ಲಿ ರೇಣಿ, ನಿಮ್ಮತ್ತಿ ನಾದಾ ಬೆಟ್ಟಾಗಿದ್ಲಂತ ನಮ್ಮತ್ತಿನ. ಹೋಗ ಲಕ್ಷ್ಮಕ್ಕ ಒಳೆ ಹೇಳ್ದಿ, ನಮ್ಮತ್ತೆ ಕಾಗಿದ್ದಂಗದ, ಯಾರ್ನಾರ ಮತ್ತೊಬ್ರನ್ನ ಹೊಗಳ್ತಾಳಂದೇನ್ ನೀನ? ಏನ್ ಊರಾಗ ತಾನ ದೊಡ್ಡ ಕೆನ್ನರಂಗ ತನ್ನ ತಾನ ಹೊಗಳ್ಕೊಂತತ್ ಬರೇ. ರೇಣುಂದೋಕ ಮತ್ತೆ ಈ ಕೆಂಪು ಬುಡ್ಡಿಗ ಸುಳ್ಳು ಹೇಳಿರೇನ್ರಿ? ಹ್ಞೂ ಲೇ ಪಾತಿ, ಯಾವಾಗ ಬೆಟ್ಟಾಗಿಲ್ಲ, ಇವತ್ ಬೆಟ್ಟಿ ಮಾಡ್ಕೊಂಡ್ ಸುಮ್ನಿರಿ ಇಬ್ರಾರ್ನು. ಅಷ್ಟ ಅಲ್ ಬೇ ಅಮ್ಮ, ನಮ್ಮತ್ತಿ ಪಾಪ ನಿನ್ ಕುಟ್ ಮಾತಾಡ್ಬೇಕಂತ ಆಶೆವು ಬರ್ಬೇಕಂದ್ರ ಹೇಳಿದ್ನಲ್ ಬೇ, ತೊಂಬತ್ತೈದು ಕಿಲೋ ಅದಾಳ ಪಾಪ, ಮೊಣಕಾಲು ಹಿಡಿದು ಬಿಟ್ಟಾವು, ಅಡ್ಡಾಡಕ್ ಬರಂಗಿಲ್ಲ, ಅಲ್ಲೇ ಮನ್ಯಾಗ ಊಟ ಅಷ್ಟ ಅಡ್ಡಾಡ್ತಾಳ. ಹಿಂಗಾಗಿ ಎರಡ್ ದಿನಕ್ಕೊಮ್ಮೆ ನೆನಸ್ತಿರ್ತಾಳ. ಹೋಗಿರ್ತಿ ಅನ್ಲೇ ಬೆಟ್ಟಾಗಿರ್ತಾನ ಮಲ್ಲವಕ್ಕ, ಯವ್ವ ಬಾರಿ ಚಲೋ ಹೆಣ್ಮಗಳ ಯವ್ವ, ಅಕ್ಕಿ ಕೂಟ ಹೋಗಿ ಕುಂತ್ ಮಾತಾಡ್ಬೇಕಂದ್ರ ಇವು ಬೇಬರ್ಸಿವ್ ಕಾಲ್ ಒಂದ್ ಸೇರ್ತಾವ ಅಂತ ಹೇಳಿ ಕುಂತಿರ್ತೈತ್ ಪಾಪ ಕಾಲ್ ತಿಕ್ಕೋಂತ. ಹೌದನ ತಂಗಿ, ಪಾಪ ಕಾಲು ಬಾಳ್ ನೋವು ಇದ್ದಾವಂಗಾರ. ಅಲ್ಲ ಬೇಯಮ್ಮ, ಮ್ಯಾಲಿನ ದೇಹ ತೊಂಬತ್ತೈದು ಕಿಲೋ ಐತಿ, ತಳಗ ಕಾಲು ಮೂರ್ ಮೂರ್ ಕಿಲೋ ಅದಾವ, ಎಷ್ಟಂತ ತಡಿತಾವ ಬೇ ವಜ್ಜೆವು, ಮತ್ತ ಅದಕ್ಕ ಕಾಲ್ ನೋವಾಗ್ಯಾವ. ಹೌದು ತಂಗಿ, ಅಷ್ಟ್ಯಾಕ್ ವಜನ ಆದ್ಲಕ್ಕಿ? ನಿನ್ನಂಗ ತಿಳುವಳಿಕೆ ಇರ್ಬೇಕಲ್ಲ ಯಮ್ಮ ಎಲ್ಲಾರು. ನೀ ನೋಡಿದ್ರ ಒಂದ್ ಗಂಡ ಒಂದ್ ಹೆಣ್ ಹಡದು ಫಿಗರ್ ಮೇಂಟೈನ್ ಮಾಡಿ. ನಮ್ಮತ್ತಿ ಹಂಗಲ್ವೇ, ಒಂದೇದ್ದು ಎರಡನೇದ್ದು ಗಂಡ ಹಡ್ದಾಳ, ತಣ್ಣಗ ಆಪರೇಷನ್ ಮಾಡಿಸ್ಕೋಬೇಕಿಲ್ಲ, ನಮಗ್ ಇದಿ ಮಾಡಾಕ ಒಂದ್ ಹೆಣ್ ಹಡ್ದಾಳ, ಹಿಂಗಾಗೆ ಫಿಗರ್ ಹಾಳಾಗೈತಕಿದೆ. ಹಿಂಗನ ತಂಗಿ? ಯವ್ವ ನಾ ಅಂಕ್ರ ಒಂದೇದ್ದು ಹುಡುಗಾತ ಎರಡನೇದ್ದು ಹುಡುಗಾತ ಆಪರೇಷನ್ ಮಾಡಿಸ್ಕೊಂಡ್ ಬಿಟ್ನಿ ಯವ್ವ, ಎಲ್ಲಿದಚ್ಚಿ ಅದ ಅಂತೇನ್ ಬೇ ಅಮ್ಮ, ನಿನ್ನಂಗ ತಲಿ ಹುಷಾರಿಲ್ ಬಿಡಿ ಊರಾಗ ಯಾರ್ದು. ಅದಕ್ಕ ನಮ್ಮತ್ತಿ ದಿನ ನೆನಸ್ತಾವ ನಿನ್ನ, ಕರ್ಕೊಂಡ್ ಹೋಗ್ಲಿ ಅವ್ರ ಮನಿಗೆ ಎರಡ್ ಮಾತಾಡ್ತೇನೆ, ಕರ್ಕೊಂಡ್ ಹೋಗ್ಲಿ ಅವ್ರ ಮನಿಗೆ ಎರಡ್ ಮಾತಾಡ್ತೇನೆ ಅಂತ. ಅಯ್ಯ ಬಿಡು ಪಾಪ, ಮತ್ತ ಅಡ್ಡಾಡಕ್ ಬರ್ಲಿಕ್ರ ಏನ್ ಮಾಡ್ಬೇಕದು? ಬ್ಯಾಡ್ ಸುಮ್ ಕುಂದ್ರ ತಂಗಿ, ನಾನ ಹೋಗಿ ಎರಡ್ ಮಾತಾಡಿ ಬರ್ತೇನೆ. ಆದ್ರೂ ಈ ಕುಳ್ಳು ಮೇನ್ರಿ ರೇಣಿ ಹಗ್ರ ಇಲ್ ನೋಡು, ಹಾ ನಮ್ ಮುದುಕಿನ ಗಡಿಕ ಕಳಸೆ ಕೈ ಬಿಟ್ಲ. ಆದ್ರೂ ತಂಗಿ ಯಾಕ ನನಗೆ ಇವತ್ ಹೋಗಾಕ್ ಮನಸ್ಸಿಲ್ಲ, ನಾಳೆ ಹೊಕ್ಕೇನ್ ಬಿಡು ತಂಗಿ. ಅಯ್ಯದ್ರ ಅವನ ಇದೆಂತ ಬಿಳೆ ತಲಿ ಮುದುಕಿ ಐತಿದೆ, ಈಗಾರ ಹೊಕ್ಕೇನಂದ್ ಒಲ್ಲೆ ಅಂತತಲ್ಲ. ತಡಿ, ಹಿಂಗ ಕೈ ಬಿಡಬಾರ್ದ, ಇನ್ನೊಂದ್ ಗುಳ್ಗಿ ಒಗಿಬೇಕಿಕಿಗೆ. ಅಯ್ಯಯ್ಯಮ್ಮ ಇವತ್ತ ಹೋಗ್ಬೇ ಪಾಪ, ಆಕಿ ನಾಳೆ ನಮ್ಮತ್ತಿ ಮಾತಾಡೋದಿಲ್ಲ, ಮೌನ್ ವ್ರತ ಹಾಕಿದೆ. ಆ ಮೌನ್ ವ್ರತ ಮಾಡ್ತಾಳ ಶುಕ್ರವಾರಕ್ಕೊಮ್ಮೆ. ಎದಕ್ ಬೇಕಾಗಿತ್ತ ಯವ್ವ, ಪಾಪ ವಯಸ್ಸು ಹೋಗ್ಯಾವು, ಕಾಲ್ ಬೇರೆ ನೋವು ಅದಾವು, ತಣ್ಣಗ ಆರಾಮ್ ಇರೋದ್ ಬಿಟ್ಟು ಕರೆ ಕರೆನ ಮೌನ ವ್ರತ ಮಾಡಿದ್ರ ನನ್ನ ಜನ್ಮಕ್ ಬಾಳ ಸುಖ ಇರ್ತಿತ್ತ. ಹೌದನ ತಂಗಿ? ಬ್ಯಾಡ್ ತಡಿವ, ಹಂಗಾರ ಹೋಗೇ ಬರ್ತಾನಿ. ಆತ್ ತಗೋ ಯಮ್ಮ, ಹೋಗಿ ಒಟ್ಟು ಮಾತಾಡ, ಆಕಿಗೂ ಸಮಾಧಾನ ಆಕತ್ ಪಾಪ. ಹೊಕ್ಕನ್ ತಗೋ. ರೇಣಿ, ಹೌದು ಬಿಡ್ಲೆ, ನೀ ತಲಿ ಕೊಡ್ಬೇಕ್ ನಿನಗೊಂದ್ ದೊಡ್ಡ ಪ್ರಶಸ್ತಿ. ಹೂನ ಲಕ್ಷ್ಮಕ್ಕ, ಕಟ್ಟಿ ಹಿಡಿದು ಕುಂತ್ ಬಿಟ್ಟಾಳ ಇವತ್ತ. ನಾವು ಯಾಡ್ ಮಾತಾಡಿ ಮನಸ್ ಹಗರ್ ಮಾಡ್ಕೊಳಕ್ ಬಂದಿರ್ತೀವಿ. ಇವಕ್ಕೇನ್ ಧಾಡಿ ಆಗಿರ್ತತಿ ಹೋಗಿರ್ತತಿ. ತಣ್ಣಗ ಆರಾರ ಶಿವ ಶಿವ ಅಂದ ಯಾವ್ದಾರ ಗುಡ್ಯಾಗ ಹೋಗಿ ಕುಂತ ಜಪ ಮಾಡಿದ್ರ ದೇವ್ರು ಮೋಕ್ಷನಾರ ಕೊಟ್ಟಾನ. ಅದನ್ನ ಬಿಡ್ತಾವ ಯಾವ್ಯಾಕೆರ ಸಿಕ್ಕ ಕುಳೆ ಸಸ್ತ್ಯಾರ್ದ ಗೆಲ್ಲ ಮಾತಾಡ್ತಾರ. ಹ್ಞೂನ್ರಿ, ಮತ್ ನೋಡಿದ್ರ ಅಂತಾರ, ಯವ್ವ ನಮ್ಮ ಅತ್ತಿಗೆ ಹಂಗ್ ತಗ್ಗಿ ನಡಿತಿದ್ವಿ, ಹಿಂಗ್ ಬಗ್ಗಿ ನಡಿತಿದ್ವಿ, ಅವ್ರು ಹೇಳ್ದಂಗ್ ಕೇಳ್ತಿದ್ವಿ, ಹಂಗ ಹಿಂಗ ಹಾಳ ಲೊಟ್ಟಿ ಹೇಳ್ತಾರ. ಹಾ, ಹಂಗ ನೋಡಿದ್ರ ಅತ್ತಿ ಸೊಸಿ ಎರಡು ಮಂದಿ ನಡುವ ಅತ್ಯಾರ್ದ ದೊಡ್ಡ ಕಿಡ್ಡಿರದ. ಮತ್ತ ಅದಕರಿ ಅವ್ರದ ಕಿಡ್ಡಿ ಬುಡ್ಡ್ಯಾರ್ಗೆ ಅನ್ನೋದ್ ನಾನ. ಇವತ್ತ ಏನ್ ಬೇಡ ಹೇಳಿ ರೇಣಿ, ಬಾಗ್ಲ ಹಿಡಿದು ಕುಂತ ಬಿಟ್ಟಾಳ. ನಾ ಏನ್ ಇವತ್ತ ಜಂಡ ಕೇಳ್ತಾ ಇಲ್ಲ ಅನ್ನಂಗಾಗಿತ್ತ. ಹೌದ್ಲಿ ರೇಣಿ, ಹೋಗಿ ನಿಮ್ಮ ಅತ್ತಿ ಮುಂದ ನನ್ನ ಹಿಂಗ್ ನೆನ್ಸಿದ್ದೆ ಅಂತಲ್ವಾ, ನಿನ್ ಸೊಸಿ ಅನ್ನಕತ್ತಿದ್ಲು, ಅದಕ್ಕ ಮಾತಾಡ್ಸ್ಕೊಂಡ್ ಹೋದ್ರಾತಂತ ಬಂದೆ ಅಂದ್ಲಂದ್ರ ಆಕಿ ನಿಮ್ಮತ್ ಹೇಳ್ತಾಳ, ಇಲ್ಲ ಬಿಡ ನಾ ಯಾಕ್ ನೆನ್ಸಕ್ ಹೋಗ್ಲಿ ನಿನ್ನ ಅಂದ್ಲಂದ್ರ. ಹಂಗ ಅನ್ನಂಗಿಲ್ಲ ಲಕ್ಷ್ಮಕ್ಕ, ನಮ್ಮ ಅತ್ತಿಗೆ ಒಳಗ್ ಕುಂತು ಕುಂತು ಮಂದಿ ಸಿಕ್ಕ್ರ ಸಾಕಾಗಿರ್ತೈತಿ, ಅವ್ರ ತಲಿ ಬರಬ್ಬರಿ ತಿಂದ್ ಕೈ ಬಿಡ್ತಾಳ. ನಾ ಕಸ ಹೊಡೆದ್ ದೀಪ ಹಚ್ಚಾಕ ಯಾವಾಗ ಮನಿಗ್ ಹೋಗ್ತೇನೆ ನೋಡ, ಅವಾಗ ಆಕಿನ್ ಕೈ ಬಿಡ್ತಾಳ ನಿಮ್ಮ ಅತ್ತಿನ. ಹೌದ್ ಬಿಡ್ರಿ, ಒಂದ್ ತಾಸ ನಮಗೂ ಇಲ್ಲಿ ಕುಂತ ಮಾತಾಡಿ ಹೋಗ್ಲಿಕ್ರ ಮನ್ಯಾಗ ಹುಚ್ಚಿಡ್ದಂಗ ಆಕ್ಕತಿ. ಮತ್ತ ನಮ್ಮ ಅತ್ತಿ ಮೂರ್ ವರ್ಷ ಆತ ಕಟ್ಟಿಗ್ ಬಂದ್ ಕುಂತಿಲ್ಲ, ಆ ನಮ್ನಿ ಮೈ ಬಂದತಿ, ಒಳಗ ಮಂದಿ ಸಿಕ್ಕ್ರ ಸಾಕಾಗಿರ್ತೈತಿ ಆಕಿಗ್ ಮಾತಾಡಕ. ಅಲ್ಲಿ ರೇಣಿ, ಪಾರಿಗೆ ಮನಿಗ ಡಾಕ್ಟರ್ ಬಂದು ಚುಚ್ಚಾಕತ್ತಾನಂದ್ರ ಬಾ ಪೆಟ್ಟಾಗಿದ್ದಿತ್ಲೆ ಒಳಗ. ಅಯ್ಯ ಲಕ್ಷ್ಮಿಂದು ಅಕ್ಕ ಹಸರ್ ನರಾಗ ಎದ್ದಾರ್ರಿ ಮತ್ತ ಕೈ ಒಳಗ. ಹೌದ್ರಿ, ಇತ್ತಲ್ಲ ನೋಡೇನ್ ನಾನು, ಕುಂಟ್ ಕುಂತ ಇತ್ಲಕ್ ಹೋಗ್ಯಾರ ಅವ್ರ. ಆಗ್ಲಿ ಸುಮ್ನಿರ, ಪಾರಿಗೆ ಬರಬ್ಬರಿ ತಕ್ಕ ಶಾಸ್ತಿ ಆಗೇತಿ. ಹ್ಞೂನ್ಲೇ ರೇಣಿ, ಮೊನ್ನೆ ಆ ಮುದುಕಿಗ ಆರ್ನೂರ್ ಬಡಿತ್, ಈ ವಾರ ಆ ಕರೆ ತೆಸ್ಮ ಮುದುಕಿಗೆ ಐದ್ನೂರ್ ಬಡಿತ್. ಹಾ ಯವ್ವ, ಎದಕ್ ಬೇಕಾಗಿತ್ತವೆ? ನಿಯತ್ಲೆ ರೊಕ್ಕ ಕೊಟ್ಟು ತಗೊಂಡು ತಿಂದಿದ್ರ ಸುಖ ಇರ್ತಿತ್ತಿಲ್ಲ ಜನ್ಮಕ್ಕ. ಲಕ್ಷ್ಮಕ್ಕ, ಲಕ್ಷ್ಮಕ್ಕ ಬರ್ಲೇ ಪಾರವ್ವ, ಇಕ್ಕ ಆರಾಮಿಲ್ಲನ? ಕೈ ಹಿಡ್ಕೊಲೇನ್ರಿ ಪರಕರ? ಯವ್ವ ಏನು ಬೇಡ ಬಿಡು, ನಾನು ಹಂಗ ಬರ್ತೇನೆ. ಮತ್ತೆ ಹಿಂದಾಗಡೆ ಕೈ ಹಿಡದ ಮುದುಕಿ ಹಂಗ ಎಳದ್ಗೆದ್ರೆ ಯವ್ವ. ಈಕಿಗೆ ಎಳದ್ ಹೊಡಸ್ಕೊಂಡ ಯಾರ ಕೈ ಮುಟ್ಟಾಗ ಹೋದ್ಕೊಳ್ಳಿ ಎಳ್ದಂಗ ಆಗಾಕತ್ತತ್ ನೋಡು. ಸುಮ್ ಕುಂದ್ರಲೇ ರೇಣಿ, ಯಾಕಾಗವಲ್ದಕ್ಕ? ಈ ಪಾರಂದು ಅಕ್ಕ ಬರೇ ದಿನ ಒಂದ್ ಗಡಬಡ ಗೋಟಾಲ ಮಾಡ್ಕೊಂತಾರು. ಮತ್ ಎದಕ್ ಬೇಕು? ಒಮ್ಮೆ ಬುದ್ಧಿ ಕಲ್ತಿಂದ ತಿದ್ಕೋಬೇಕು. ಪಾರಿ ಏನಂದ್ರ ಡಾಕ್ಟ್ರ್? ಡಾಕ್ಟ್ರ ಏನ್ ಹೇಳಿದ್ನ ಯವ್ವ? ಯಾ ಬೈಲಿ ಹೇಳಿ ಯವ್ವ, ಹೆಂಗ್ ಹೇಳಿ? ಒಂದ್ ಈಟ ಜಗ ಬಿಡ್ರಿ ಯವ್ವ, ಒಟ್ಟು ಕುಂತು ಹೇಳ್ತಾನಿ. ಮೀನಾಕ್ಷಿ ಬಾಯ್ ತಗ, ಜಗ ಬಿಡೋಕಿಗೆ ಬಾ ಪರವ ಕುಂದ್ರ.